Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ 51,000 ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೋಬೇಕು ಅಂತ ಹೇಳಿ ನೋಟಿಫಿಕೇಷನ್ ಜಾರಿಯಾಗಿದೆ. ಆ ವಿಷಯದ ಕುರಿತು ತುಂಬ ಅಭ್ಯರ್ಥಿಗಳು ಕಮೆಂಟ್ಗಳನ್ನು ಹಾಕ್ತಾಯಿದ್ರಿ. ನಮ್ಮ ಜಿಲ್ಲೆಯಲ್ಲಿ ಮತ್ತು ನಾವು ವಾಸ ಮಾಡ್ತಕ್ಕಂತಹ ತಾಲೂಕಿನಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದು ಹೇಗೆ ಗೊತ್ತಾಗತ್ತೆ ಸರ್ ಅಂಥೇಳಿ ಕಮೆಂಟನ್ನು ಹಾಕ್ತಾಯಿದ್ರಿ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆಯೇ ವಿಡಿಯೋನ ಎಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಏನಾದರೂ ಡೌಟ್ಸ್ ಇದ್ದರೆ ವಿಡಿಯೋ ಪೂರ್ತಿ ನೋಡಿದಾದಮೇಲೆ ಡೌಟ್ಗಳಿದ್ದರೆ ಡೌಟ್ಗಳನ್ನು ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ, ಸಾಧ್ಯವಾದಷ್ಟು ಆನ್ಸರ್ ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಹೈಸ್ಕೂಲಿಗೆ ಸಂಬಂಧಪಟ್ಟ ಹಾಗೆ ವೇಕೆನ್ಸಿ ಎಷ್ಟಿದೆ ಅನ್ನೋದನ್ನು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಜಿಲ್ಲೆಯವಾರು ಮತ್ತು ಆ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಿಕ್ಕೆ ಆದೇಶ ಮಾಡಿದ್ದಾರೆ ಅನ್ನೋದನ್ನು ಇನ್ ಡೀಟೇಲ್ ಆಗಿ ಅವರು ಕೊಟ್ಟಿದ್ದಾರೆ. ಅದರ ಪ್ರಕಾರ ಯಾವೆಲ್ಲ ಜಿಲ್ಲೆಗಳಲ್ಲಿ ಯಾವ ತಾಲೂಕಿಗೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಹೈಸ್ಕೂಲ್ ಅಂತ ಬಂದಾಗ ಒಟ್ಟು 11,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೋಬೇಕು ಅಂತ ಹೇಳಿ ಆದೇಶ ಮಾಡಿರುವಂಥದ್ದು. ಆದರೆ ಇಲ್ಲಿಯವರೆಗೆ ಅವರ ಡಾಟಾಬೇಸಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿದರೆ 9,499 ಹುದ್ದೆಗಳು ಅವರ ಡಾಟಾಬೇಸಲ್ಲಿ ಖಾಲಿ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಇನ್ನೂ ಖಾಲಿ ಇರ್ತಕ್ಕಂತಹ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಿ ಅನ್ನುವ ಉದ್ದೇಶದಿಂದಾಗಿ 11,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಿಕ್ಕೆ ಆದೇಶವನ್ನು ಮಾಡಿರುವಂಥದ್ದು. ಸೊ ಈ ಅತಿಥಿ ಶಿಕ್ಷಕರ ನೇಮಕಾತಿಯ ಕುರಿತು ಒಂದಷ್ಟು ಷರತ್ತುಗಳನ್ನು ಅವರು ಇನ್ ಡೀಟೇಲಾಗಿ ಕೊಟ್ಟಿದ್ದಾರೆ. ಎಲ್ಲ ಷರತ್ತುಗಳನ್ನು ನೀವು ಓದ್ಕೊಳ್ರಿ, ಓದ್ಕೊಂಡಾದ ಮೇಲೆ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿರಿ. ನಾನು ಆಲ್ರೆಡಿ ಹೇಳಿದಾಗೆ ಈ ನೋಟಿಫಿಕೇಷನ್ನು ಪ್ಯೂವರ್ ಆಗಿ ಪ್ರೌಢಶಾಲಾ ಹಂತಕ್ಕೆ ಸಂಬಂಧಪಟ್ಟಂಥದ್ದು, ಅಂದರೆ ಹೈಸ್ಕೂಲ್ ಸೆಕ್ಷನ್ಗೆ ಸಂಬಂಧಪಟ್ಟಂತಹ ನೋಟಿಫಿಕೇಷನ್ ಆಗಿರುತ್ತೆ. ಯಾರೆಲ್ಲ ಹೈಸ್ಕೂಲಲ್ಲಿ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ಬೇಕಂತೀರಿ ಅಂತಹ ಅಭ್ಯರ್ಥಿಗಳು ಇವುಗಳನ್ನು ನೀಟಾಗಿ ಓದ್ಕೊಂಡು ಆಮೇಲೆ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿರಿ. ನಾನು ಕಳೆದ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ನಿಮ್ಮ ನೇಮಕಾತಿಯು ಆ ಹೈಸ್ಕೂಲಿನ ಅಥವಾ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರ ಮೂಲಕವೇ ನಡೆಯುವಂಥದ್ದು. ಇನ್ನು ಮುಖ್ಯವಾಗಿ ಗಣಿತ, ವಿಜ್ಞಾನ, ಆಂಗ್ಲ ಭಾಷೆಯ ಹುದ್ದೆಗಳನ್ನು ಮೊದಲಿಗೆ ತುಂಬಿಕೊಂಡು ತದನಂತರದಲ್ಲಿ ಬೇರೆ ಸಬ್ಜೆಕ್ಟಿನ ಹುದ್ದೆಗಳಿಗೆ ಮಾನ್ಯತೆಯನ್ನು ಕೊಡ್ತಾರೆ. ಮೇನ್ ಕಾನ್ಸಂಟ್ರೇಟ್ ಎದ್ರ ಮೇಲೆ ಮಾಡತ್ತಾರ ಅವರು? ಗಣಿತ, ವಿಜ್ಞಾನ ಮತ್ತು ಇಂಗ್ಲೀಷ್ ಸಬ್ಜೆಕ್ಟಿನ ಮೇಲೆ ಮೇನ್ ಕಾನ್ಸಂಟ್ರೇಟ್ ಇರುತ್ತೆ. ಹಂಗಂತ ಹೇಳಿ ಬಾಕಿ ಸಬ್ಜೆಕ್ಟಿನ ಅತಿಥಿ ಶಿಕ್ಷಕರನ್ನು ತುಂಬ್ಕೊಂಗಿಲ್ಲನ್ರಿ ಅಂತ ಕೇಳಬೇಡ್ರಿ.
ಫಸ್ಟ್ ಪ್ರಿಯಾರಿಟಿ ಅವ್ರಿಗೆ ಕೊಟ್ಟು ತದನಂತರದಲ್ಲಿ ಬಾಕಿ ಇರತಕ್ಕಂತಹ ವಿಷಯದ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ತುಂಬಿಕೊಳ್ತಾರೆ. ಹಾಗೆಯೇ ತುಂಬ ಷರತ್ತುಗಳಿವೆ. ಆ ಎಲ್ಲ ಷರತ್ತುಗಳನ್ನು ಡೀಟೇಲಾಗಿ ಓದಿಕೊಂಡು ಆಮೇಲೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿರಿ. ನಿಮ್ಮ ಅಟೆಂಡೆನ್ಸ್ ಪುಸ್ತಕವನ್ನು ಕೂಡ ಸಪ್ರೇಟಾಗಿ ಮೇಂಟೈನ್ ಮಾಡ್ತಾರೆ ನಿಮ್ಮ ಶಾಲೆಯಲ್ಲಿ. ವೇತನ ಎಷ್ಟು ಅಂತ ಕೇಳಿದರೆ 12,500. ಇದು ಪ್ರೌಢಶಾಲೆಯ ವೇತನ ಆಗಿರ್ತತಿ, ಗೌರವ ವೇತನ. ಇನ್ನು ಪ್ರೈಮರಿ ಸೆಕ್ಷನ್ ಅಂತ ಬಂದರೆ 12,000 ರೂಪಾಯಿ ಅವರಿಗೆ ನಿಗದಿಪಡಿಸಿರುವಂಥದ್ದು. ಇನ್ನು ಯಾವಾಗಿಂದ ನಿಮ್ಮನ್ನ ನೇಮಕ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ನಾಳೆನೇ ಶಾಲೆ ಪ್ರಾರಂಭವಾಗ್ತಾ ಇದೆ. ನಾಳೆನೇ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ ನಿಮ್ಮನ್ನು 1ನೇ ತಾರೀಕಿಂದನೇ, ಅಂದರೆ ನೆಕ್ಸ್ಟ್ ಮಂತ್ 1ನೇ ತಾರೀಕಿಂದನೇ ಜಾಯ್ನಿಂಗ್ ಮಾಡ್ಕೊಳ್ಳುವಂತಹ ಪ್ರೋಸೆಸ್ ಕೂಡ ಸ್ಟಾರ್ಟ್ ಆಗತ್ತೆ. ಸೊ ಇದಷ್ಟು ಷರತ್ತುಗಳ ಬಗ್ಗೆ ಆಯಿತು. ಎಲ್ಲ ಡೀಟೇಲಾಗಿ ನೀವು ಒಂದ್ಸರಿ ಓದ್ಕೊಳ್ಳಿ. ಇನ್ನು ಯಾವ ಯಾವ ಜಿಲ್ಲೆಯಲ್ಲಿ ಯಾವ ಯಾವ ತಾಲೂಕಿನಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದನ್ನು ಡೀಟೇಲಾಗಿ ನೋಡ್ತಾ ಹೋಗಿ. ನಾವೆಲ್ಲ ಜಿಲ್ಲೆಯನ್ನು ಓದ್ತಾ ಹೋಗೋದಿಲ್ಲ, ಜಸ್ಟ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ವಿಡಿಯೋ ಪಾಸ್ ಮಾಡಿಕೊಂಡು ನಿಮ್ಮ ಜಿಲ್ಲೆ ಅಥವಾ ನಿಮ್ಮ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಹುದ್ದೆಗಳು ಎಷ್ಟು ಖಾಲಿ ಇದೆ ಅನ್ನೋದನ್ನು ನೋಡ್ಕೊಳ್ರಿ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ದಿನಾಂಕ 28/4/2025ರಂದು ವರ್ಗಾವಣೆ ತಂತ್ರಾಂಶದಲ್ಲಿದ್ದಂತೆ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಒಟ್ಟು 9,499 ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ಜಿಲ್ಲಾವಾರು ಅಥವಾ ತಾಲೂಕುವಾರು ಹಂಚಿಕೆ ಮಾಡಿರುವ ವಿವರ ಅಂಥೇಳಿ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ. ಸೊ ಮೊದಲೇ ಕಾಲಮ್ ಏನು ಹೇಳ್ತಾ ಇದೆ, ಡಿಸ್ಟಿಕ್, ನಿಮ್ಮ ನಿಮ್ಮ ಜಿಲ್ಲೆ ಯಾವುದು ಅನ್ನೋದನ್ನು ಒಂದನೇ ಕಾಲಮಲ್ಲಿ ಚೆಕ್ ಮಾಡಿಕೊಡ್ರಿ. ನೆಕ್ಸ್ಟ್ ಕಾಲಮ್ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಒಟ್ಟು ತಾಲೂಕುಗಳನ್ನು ಕೊಟ್ಟಿದ್ದಾರೆ. ಅದರ ನೆಕ್ಸ್ಟ್ ಕಾಲಮ್ ಇರ್ತಕ್ಕಂಥದ್ದು ಆ ತಾಲೂಕಿನಲ್ಲಿ ಒಟ್ಟು ಎಷ್ಟು ಹುದ್ದೆಗಳು ಖಾಲಿ ಇವೆ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ಅದರ ನೆಕ್ಸ್ಟ್ ಕಾಲಮ್ ಅಂದರೆ ಕೊನೆಯ ಕಾಲಮಲ್ಲಿ ನಿಮ್ಮ ತಾಲೂಕಿಗೆ ಎಷ್ಟು ಗೆಸ್ಟ್ ಟೀಚರ್ಸನ್ನು ಅಲಾಟ್ ಮಾಡಿದ್ದಾರೆ ಅಥವಾ ಎಷ್ಟು ಗೆಸ್ಟ್ ಟೀಚರ್ಸನ್ನು ತುಂಬ್ಕೊಳ್ಳೋಕೆ ಪರ್ಮಿಷನ್ ಕೊಟ್ಟಾರ ಅನ್ನೋ ನಂಬರನ್ನು ಕೂಡ ಅವರು ಅಲ್ಲಿ ಕೊಟ್ಟಿದ್ದಾರೆ. ಒಂದು ಎಕ್ಸಾಂಪಲ್ ತೊಗೊಳ್ಳೋದಾದ್ರೆ ಫಸ್ಟ್ ಡಿಸ್ಟಿಕ್ ಬಾಗಲಕೋಟೆ, ಬಾಗಲಕೋಟೆಯಲ್ಲಿ ಬಾದಾಮಿ ಡಿಸ್ಟಿಕ್ ಅಂತ ತೊಗೊಂಡ್ರೆ 51 ಹುದ್ದೆಗಳು ಅಲ್ಲಿ ಖಾಲಿ ಇರ್ತಕ್ಕಂಥದ್ದು. ಈಗ ಅದು ಆ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ 51 ಹುದ್ದೆಗಳನ್ನು ಪೂರ್ತಿಯಾಗಿ ಗೆಸ್ಟ್ ಟೀಚರ್ಸನ್ನು ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಕೊಟ್ಟಿರುವಂಥದ್ದು. ಅಂದ್ರೆ ಎಷ್ಟು ಹುದ್ದೆಗಳು ಖಾಲಿ ಅದಾವಂತ ಇಲ್ಲಿ ನೋಡಿಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಾಗ ಎಷ್ಟು ಹುದ್ದೆಗಳನ್ನು ತುಂಬ್ಕೊಳಕತ್ತಾರ ಅಂಥೇಳಿ ಲಾಸ್ಟ್ ಕಾಲಮಲ್ಲಿ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಎಲ್ಲ ಡಿಸ್ಟಿಕ್ಕಿನ ವೇಕೆನ್ಸಿ ಲಿಸ್ಟನ್ನು ಕೂಡ ಅವ್ರು ಕೊಟ್ಟಾರ. ಪೂರ್ತಿಯಾಗಿ ಒಂದು ಸಲ ನೀವು ಇನ್ ಡೀಟೇಲಾಗಿ ಚೆಕ್ ಮಾಡಿಕೊಡ್ರಿ. ನಿಮ್ಮ ನಿಮ್ಮ ಡಿಸ್ಟಿಕ್ ಯಾವುದು, ಹಾಗೆ ನಿಮ್ಮ ತಾಲೂಕು ಯಾವುದು ಅನ್ನೋದನ್ನು ನೋಡಿಕೊಂಡು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿರಿ.
ಚಿತ್ರದುರ್ಗ ಜಿಲ್ಲೆಯಲ್ಲಿ 118 ಹುದ್ದೆಗಳು ಖಾಲಿ ಇದ್ದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 316 ಹುದ್ದೆಗಳು ಖಾಲಿ ಇವೆ. ಅದೇ ರೀತಿ ದಾವಣಗೆರೆಯಲ್ಲಿ 104, ಧಾರವಾಡದಲ್ಲಿ 124 ಹುದ್ದೆಗಳು ಖಾಲಿ ಇವೆ. ಗದಗದಲ್ಲಿ 233 ಹುದ್ದೆಗಳು, ಹಾಸನದಲ್ಲಿ 435 ಹುದ್ದೆಗಳು, ಹಾವೇರಿ 237 ಹುದ್ದೆಗಳು, ಕಲಬುರಗಿಯಲ್ಲಿ 455 ಹುದ್ದೆಗಳು, ಕೊಡಗು 109, ಕೋಲಾರದಲ್ಲಿ 323, ಕೊಪ್ಪಳ ಡಿಸ್ಟಿಕಲ್ಲಿ 478, ಮಂಡ್ಯದಲ್ಲಿ 414 ಹುದ್ದೆಗಳು ಖಾಲಿ ಇದ್ದರೆ, ಮೈಸೂರಲ್ಲಿ 288 ಹುದ್ದೆಗಳು ಖಾಲಿ ಇರುವಂಥದ್ದು. ಇನ್ನು ರಾಯಚೂರಿಗೆ ಬಂದರೆ 863 ಹುದ್ದೆಗಳು ಅತಿ ಹೈಯೆಸ್ಟ್ ಖಾಲಿ ಇರತಕ್ಕಂತಹ ಹುದ್ದೆಗಳಂತ ಅನ್ಕೋಬೋದು. ಇನ್ನು ರಾಮನಗರ 224, ಶಿವಮೊಗ್ಗದಲ್ಲಿ 190 ಹುದ್ದೆಗಳು, ತುಮಕೂರಲ್ಲಿ 250, ತುಮಕೂರು ಮಧುಗಿರಿಯಲ್ಲಿ 203 ಹುದ್ದೆಗಳಿದಾವೆ. ಉಡುಪಿಗೆ ಬಂದರೆ 176 ಹುದ್ದೆಗಳು ವೇಕೆಂಟ್ ಇದೆ. ಉತ್ತರ ಕನ್ನಡದಲ್ಲಿ 34 ಹುದ್ದೆಗಳು, ವಿಜಯನಗರದಲ್ಲಿ 178, ವಿಜಯಪುರದಲ್ಲಿ 183, ಯಾದಗಿರಿಯಲ್ಲಿ 603 ಹುದ್ದೆಗಳು. ಒಟ್ಟು ಟೋಟಲ್ 9499 ಹುದ್ದೆಗಳು ಖಾಲಿ ಇವೆ. ಆ ಅಷ್ಟು ಹುದ್ದೆಗಳನ್ನು ತುಂಬಿಕೊಳ್ಳಲಿಕ್ಕೆ, ಅತಿಥಿ ಶಿಕ್ಷಕರನ್ನಾಗಿ ತುಂಬಿಕೊಳ್ಳಲಿಕ್ಕೆ ಪರ್ಮಿಷನನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದಷ್ಟು ಹೈಸ್ಕೂಲಿಗೆ ಸಂಬಂಧಪಟ್ಟ ಹಾಗೆ ವೇಕೆನ್ಸಿ ಲಿಸ್ಟಿನ ಮಾಹಿತಿಯಾಗಿತ್ತು. ಇದೇ ಥರ ಪ್ರೈಮರಿ ಸೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ವೇಕೆನ್ಸಿ ಲಿಸ್ಟನ್ನು ಬಿಟ್ಟರು ಅಂತ ಹೇಳಿದರೆ ಅದರ ಮೇಲೆ ವಿಡಿಯೋ ಮಾಡಿ ನಿಮಗೆ ಮಾಹಿತಿಯನ್ನು ತಿಳಿಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.